ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ನೇತ್ರಾವತಿ ನದಿ ದಡದಲ್ಲಿ ಇರುವಂತಹ ಈಗಿನ shri kshetra Dharmasthala ವನ್ನು ಮೊದಲು ಕುಡುಮ ಅಂತ ಕರೀತಾ ಇದ್ರು. Dharmasthala ಅಂದರೆ ಬರೀ ಮಂಜುನಾಥ ಸ್ವಾಮಿ ದೇವಾಲಯ ಮಾತ್ರ ಅಲ್ಲ, ಸಂಪೂರ್ಣ Dharmasthala ಕ್ಷೇತ್ರವನ್ನೇ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಇದನ್ನ ಸ್ಥಾಪಿಸಿದವರು ಜೈನ ಧರ್ಮದ ಮುಖ್ಯಸ್ಥರಾಗಿದ್ರೂ ಕೂಡ ಇಲ್ಲಿ ಹಿಂದೂ ದೇವರಾದ ಶ್ರೀ ಮಂಜುನಾಥ ಸ್ವಾಮಿಗೆ ದಿನನಿತ್ಯದ ಪೂಜೆ ಸಲ್ಲಿಸಲಾಗುತ್ತೆ. ಜೊತೆಗೆ ಶಿವನ ಪೂಜೆ ನಡೆಸುವ ಅರ್ಚಕರುಗಳು ವೈಷ್ಣವರು. ಇಷ್ಟೆಲ್ಲ ವಿಭಿನ್ನತೆ ಇದ್ರೂ ಕೂಡ ಅಲ್ಲಿ ಧರ್ಮಭೇದ, ಜಾತಿ ಭೇದಗಳಿಲ್ಲದೆ ಆಚರಣೆಗಳು ನೆರವೇರುತ್ತವೆ. ಹಾಗಾಗಿ ಕೆಲವರಲ್ಲಿ Dharmasthala ಕ್ಷೇತ್ರ ಹಿಂದೂ ದೇವಾಲಯನ ಅಥವಾ ಜೈನರ ದೇವಾಲಯನ ಎನ್ನುವ ಅಚ್ಚರಿಯ ಪ್ರಶ್ನೆ ಮೂಡೋದು ಸಹಜ. ಈ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳಬೇಕು ಅಂದರೆ Dharmasthala ದ ಸಂಪೂರ್ಣ ಕಥೆಯನ್ನು ತಿಳಿದುಕೊಳ್ಳೋದು ಅವಶ್ಯಕ. ಹಾಗಾಗಿ ಇಂದು ನಾನು ಕುಡುಮ ಆಗಿದ್ದಂತಹ ಸ್ಥಳ ಧರ್ಮಕ್ಷೇತ್ರವಾಗಿ ಬೆಳೆದದ್ದು ಹೇಗೆ ಅನ್ನೋದನ್ನು ತಿಳಿಸಿಕೊಡ್ತೇನೆ. ಹಾಗೆಯೇ Dharmasthala ದ ವ್ಯಾಪ್ತಿಯಲ್ಲಿ ನಡೆದಿರುವ ಕೆಲವು ಕ್ರೂರ ಪ್ರಕರಣಗಳನ್ನು ನಾವು ಆಲಿಸುವಾಗ ಅದಕ್ಕೆ ದೇವರ ಮೇಲಿನ ನಂಬಿಕೆಗಳನ್ನು ಅಂಟಿಸುವುದು ಎಷ್ಟು ಸರಿ, ಹಾಗೆ ಜೈನ ಹಾಗೂ ಹಿಂದೂ ಎಂದು ಸಾಮಾಜಿಕವಾಗಿಯೂ ಕೂಡ ಭಿನ್ನ ಮಾಡುವುದು ಎಷ್ಟು ಸರಿ ಎಂಬುದರ ಬಗ್ಗೆ ನನ್ನ ದೃಷ್ಟಿಕೋನದ ವಿಚಾರಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಹಾಗಾಗಿ ಸಂಪೂರ್ಣವಾಗಿ ಗೊಂದಲವಿಲ್ಲದ ಮಾಹಿತಿ ತಿಳಿದುಕೊಳ್ಳಬೇಕು ಅಂದರೆ ತಪ್ಪದೇ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. 800 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದಲ್ಲಿ ಮಲ್ಲರ್ಮಾಡಿ ಎಂಬ ಗ್ರಾಮ ಇತ್ತು. ಅಲ್ಲಿ ಜೈನ ಮುಖ್ಯಸ್ಥ ಬಿರ್ಪಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸವಾಗಿದ್ರು. ಈ ಪೆರ್ಗಡೆ ಕುಟುಂಬವು ಅವರ ದಾನ, ಧರ್ಮ, ಔದಾರ್ಯತೆ ಮತ್ತು ಆತಿಥ್ಯಕ್ಕೆ ಹೆಸರುವಾಸಿಯಾಗಿತ್ತು. ದಂತಕಥೆಗಳ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಮಾನವ ರೂಪಗಳನ್ನು ಧರಿಸಿ ಧರ್ಮವನ್ನು ಆಚರಿಸಿ ಮುಂದುವರಿಸಬಹುದಾದ ಮತ್ತು ಪ್ರಚಾರ ಮಾಡಬಹುದಾದಂತಹ ಸ್ಥಳವನ್ನು ಹುಡುಕುತ್ತಾ ಪೆರ್ಗಡೆಯವರ ನಿವಾಸಕ್ಕೆ ಬಂದರು. ಪೆರ್ಗಡೆ ದಂಪತಿಗಳು ಅವರ ಸಹಜ ಅಭ್ಯಾಸದಂತೆ ಮನೆಗೆ ಬಂದಂತಹವರನ್ನ ತಮ್ಮ ಸಂಪತ್ತು ಮತ್ತು ಗೌರವದಿಂದ ಆತಿಥ್ಯ ವಹಿಸಿದರು. ಇವರ ಪ್ರಾಮಾಣಿಕತೆಯನ್ನ ಮೆಚ್ಚಿದಂತಹ ಧರ್ಮದೈವಗಳು ಬಿರ್ಪಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರ ಭೇಟಿಯ ಉದ್ದೇಶವನ್ನೆಲ್ಲ ವಿವರಿಸಿದರು. ಹಾಗೆಯೇ ದೈವಗಳ ಪೂಜೆಗಾಗಿ ತಮ್ಮ ಮನೆಯನ್ನ ಖಾಲಿ ಮಾಡಿ ತಮ್ಮ ಜೀವನವನ್ನ ಧರ್ಮ ಪ್ರಚಾರಕ್ಕಾಗಿ ಮುಡಿಪಾಗಿಡಲು ಸೂಚಿಸಿದರು. ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಪೆರ್ಗಡೆಯವರು ತನಗಾಗಿ ಮತ್ತೊಂದು ಮನೆಯನ್ನ ನಿರ್ಮಿಸಿಕೊಂಡು ನೆಲ್ಯಾಡಿ ಬೀಡುವಿನಲ್ಲಿ ದೈವಗಳನ್ನ ಪೂಜಿಸಲು ಪ್ರಾರಂಭಿಸುತ್ತಾರೆ. ಅವರು ತಮ್ಮ ಪೂಜೆ ಮತ್ತು ಆತಿಥ್ಯದ ಅಭ್ಯಾಸವನ್ನ ಮುಂದುವರಿಸುತ್ತಿದ್ದಂತೆಯೇ ಧರ್ಮದೇವರುಗಳು ಮತ್ತೆ ಬಿರ್ಪಣ್ಣ ಅವರ ಮುಂದೆ ಕಾಣಿಸಿಕೊಂಡು ಕಲಾರಾಹು, ಕಲಾರ್ಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಎಂಬ 4 ಧರ್ಮದೈವಗಳಿಗೆ ಮೀಸಲಾದ ದೇವಾಲಯಗಳನ್ನು ನಿರ್ಮಿಸಲು ಸೂಚಿಸ್ತಾರೆ. ಹಾಗೆಯೇ ಇನ್ನೂ ಕೆಲವು ವಿಚಾರಗಳನ್ನು ಹೇಳಿದಂತಹ ದೈವಗಳು ಇದರ ಪ್ರತಿಯಾಗಿ ಶ್ರೀ ಪೆರ್ಗಡೆ ಕುಟುಂಬದ ರಕ್ಷಣೆ, ಹೇರಳವಾದ ದಾನ ಮತ್ತು ಶ್ರೀ ಕ್ಷೇತ್ರಕ್ಕೆ ಖ್ಯಾತಿಯನ್ನ ಭರವಸೆ ನೀಡ್ತಾರೆ.
ಅವರ ಸೂಚನೆಯಂತೆಯೇ ಶ್ರೀ ಪೆರ್ಗಡೆಯವರು ದೇವಾಲಯಗಳನ್ನು ನಿರ್ಮಿಸಿ ಪೂಜಾ ವಿಧಿವಿಧಾನಗಳನ್ನು ನಿರ್ವಹಿಸಲು ಬ್ರಾಹ್ಮಣ ಪುರೋಹಿತರನ್ನ ಆಹ್ವಾನಿಸಿದರು. ಆ ಪುರೋಹಿತರುಗಳು ಪೆರ್ಗಡೆಯವರನ್ನ ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಕೂಡ ಸ್ಥಾಪಿಸಲು ವಿನಂತಿಸಿಕೊಳ್ಳುತ್ತಾರೆ. ಆಗ ದೈವಗಳು ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನ ಮಂಗಳೂರು ಬಳಿಯ ಕದ್ರಿಯಿಂದ ಮಂಜುನಾಥೇಶ್ವರ ದೇವರ ವಿಗ್ರಹವನ್ನ ತರಲು ಕಳುಹಿಸಿದರು. ನಂತರ ಈ ವಿಗ್ರಹದ ಸುತ್ತಲೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವನ್ನ ನಿರ್ಮಿಸಲಾಯಿತು. ಇದಾದ ಬಳಿಕ ಸುಮಾರು 16ನೇ ಶತಮಾನದಲ್ಲಿ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮಿಗಳನ್ನ ದೇವಾಲಯಕ್ಕೆ ಭೇಟಿ ನೀಡಲು ಆಹ್ವಾನಿಸಿದರು. ಸ್ವಾಮೀಜಿಗಳು ಕೂಡ ಸಂತೋಷದಿಂದ ಬಂದರು. ಆದರೆ ಮಂಜುನಾಥ ದೇವರ ವಿಗ್ರಹವನ್ನ ವೈದಿಕ ವಿಧಿಗಳ ಪ್ರಕಾರ ಪ್ರತಿಷ್ಠಾಪಿಸದ ಕಾರಣ ಇವರು ಭಿಕ್ಷೆಯನ್ನ ಸ್ವೀಕರಿಸಲು ಅಥವಾ ಅನ್ನದಾನವನ್ನ ಸ್ವೀಕರಿಸಲು ನಿರಾಕರಿಸ್ತಾರೆ. ಆಗ ಹೆಗ್ಗಡೆಯವರು ಶಿವಲಿಂಗವನ್ನ ಸ್ವತಃ ಸ್ವಾಮೀಜಿಯವರೇ ಪ್ರತಿಷ್ಠಾಪಿಸುವಂತೆ ವಿನಂತಿಸಿಕೊಳ್ಳುತ್ತಾರೆ. ಆ ಸ್ಥಳದಲ್ಲಿ ನಡೆಯುತ್ತಿದ್ದಂತಹ ಆಚರಣೆ ಮತ್ತು ಹೆಗ್ಗಡೆಯವರ ದಾನ ಧರ್ಮಗಳನ್ನ ನೋಡಿ ಸಂತೋಷಗೊಂಡಂತಹ ಸ್ವಾಮೀಜಿಯವರು ಶಿವಲಿಂಗವನ್ನ ಸ್ಥಾಪಿಸಿ ಆ ಸ್ಥಳಕ್ಕೆ Dharmasthala ಎಂದು ಹೆಸರಿಸುತ್ತಾರೆ.
ಹೀಗೆ ಕುಡುಮ ಆಗಿದ್ದಂತಹ ಸ್ಥಳ ಧರ್ಮಸ್ಥಳವಾಯಿತು. 800 ವರ್ಷಗಳ ಹಿಂದೆ ಪೆರ್ಗಡೆಯವರು ಸ್ಥಾಪಿಸಿದ ದಾನ ಮತ್ತು ಧಾರ್ಮಿಕ ಕ್ಷೇತ್ರದ ಜವಾಬ್ದಾರಿಯನ್ನ ಹೆಗ್ಗಡೆ ಕುಟುಂಬದ 21 ತಲೆಮಾರುಗಳು ನಿಭಾಯಿಸುತ್ತಾ ಬಂದಿವೆ. ಮತ್ತು ಈಗ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿದ್ದಾರೆ.
ಹಾಗಾಗಿ ಧರ್ಮಸ್ಥಳದಲ್ಲಿರುವ ಮಂಜುನಾಥ ದೇವಸ್ಥಾನ ಹಿಂದೂ ದೇವಾಲಯವೇ ಆಗಿದೆ. ಅಲ್ಲಿರುವ ಮಂಜುನಾಥ ಸ್ವಾಮಿಯೂ ಕೂಡ ಶಿವನ ರೂಪವೇ ಆಗಿದೆ. ಆದರೆ ಇದು Dharmasthala ಕ್ಷೇತ್ರದಲ್ಲಿನ ಜೈನ ಆಡಳಿತಕ್ಕೆ ಸೇರಿದ ಖಾಸಗಿ ದೇವಾಲಯವಾಗಿದೆ. ಅಂದರೆ ದೇವಸ್ಥಾನದ ಎಲ್ಲ ಆಗುಹೋಗುಗಳನ್ನು ನೋಡಿಕೊಳ್ಳುವಂಥವರು ಜೈನ ಧರ್ಮಕ್ಕೆ ಸೇರಿದ ಹೆಗ್ಗಡೆ ಕುಟುಂಬದವರು. ಹಾಗಾಗಿ ಸರ್ಕಾರಕ್ಕೆ ದೇವಾಲಯದ ಮೇಲೆ ಹೆಚ್ಚಿನ ಹಕ್ಕಿಲ್ಲ. ಇದು ಸಂಪೂರ್ಣ ಖಾಸಗಿ ದೇವಾಲಯವಾಗಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ದೇವಸ್ಥಾನದ ನಿರ್ವಹಣೆ ನಡೆದು ಬಂದಿದೆ. ಅನ್ನದಾಸೋಹ ಸೇರಿದಂತೆ ಹಲವಾರು ಚಟುವಟಿಕೆಗಳಿಂದ ಜನಗಳಿಗೆ ಅನುಕೂಲಕರವಾಗಿದೆ. ಇದಿಷ್ಟೂ ಕೂಡ ಧರ್ಮಸ್ಥಳದ ಇತಿಹಾಸದ ವಿವರ. ಇಷ್ಟೆಲ್ಲ ಇದ್ರೂ ಕೂಡ ಧರ್ಮಸ್ಥಳದಲ್ಲಿ ನಡೆದ ಕೆಲವು ಕ್ರೂರ ಘಟನೆಗಳು ಅಲ್ಲಿನ ದೇವರ ಮೇಲಿನ ನಂಬಿಕೆಯನ್ನೇ ಅಲುಗಾಡಿಸುವಂತಿವೆ. ಆದರೆ ದೇವರಿಗೂ ಈ ಎಲ್ಲ ಪ್ರಕರಣಗಳಿಗೂ ಕೊಂಡಿ ಬೆಸೆದು ಚರ್ಚಿಸುವುದು ತಪ್ಪು. ಕಾಲಕಾಲಕ್ಕೆ ಮನುಷ್ಯರು ಬದಲಾಗಬಹುದು, ಅವರಲ್ಲಿನ ಕ್ರೂರತ್ವ ಹೆಚ್ಚಾಗಬಹುದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಎಲ್ಲದಕ್ಕೂ ಮನುಷ್ಯನೇ ಕಾರಣವೇ ಹೊರತು ದೇವರಲ್ಲ. ಹಾಗಾಗಿ ನಡೆದ ಕೆಲವು ಕ್ರೂರ ಘಟನೆಗಳ ವಿರುದ್ಧ ನ್ಯಾಯ ಕೇಳುವಾಗ ಅಪರಾಧಿ ಯಾರೇ ಆಗಿದ್ದರೂ ಅವನಿಗೆ ಶಿಕ್ಷೆಯಾಗಬೇಕು ಎಂದು ಧ್ವನಿ ಎತ್ತಬೇಕೇ ಹೊರತು ಎಲ್ಲದಕ್ಕೂ ದೇವರು ಮತ್ತು ದೈವತ್ವದ ನಂಬಿಕೆಯನ್ನು ಪ್ರಶ್ನಿಸುವ ಅವಶ್ಯಕತೆಯೇ ಇಲ್ಲ.
ಹಿಂದೂ, ಮುಸಲ್ಮಾನ, ಜೈನ ಎಂಬ ಜಾತಿ ಧರ್ಮಗಳ ಮಧ್ಯಸ್ಥಿಕೆಯು ನ್ಯಾಯದ ಹುಡುಕಾಟದಲ್ಲಿರುವಾಗ ಮನುಷ್ಯರನ್ನ ಹಗಲು ಕುರುಡರಾಗಿಸಿಬಿಡಬಹುದು.
So please understand, humanity matters for being a human. ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕೂಡ ಮನುಷ್ಯ ಮತ್ತು ಮನುಷ್ಯತ್ವಕ್ಕೆ ಮಾತ್ರ ಬೆಲೆ ಕೊಡಬೇಕು, ರಾಜಕೀಯ ಅಥವಾ ಸಾಮಾಜಿಕ ಭೇದ ಭಾವಗಳಿಗೆ ಅಲ್ಲ ಎಂಬುದು ನನ್ನ ಅಭಿಪ್ರಾಯ.
ಈ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ Swara saurabha ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.